Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಇರುವಂತಹ ಮೇಯ್ನ್ ಡೌಟ್ ಬಂದು, ನೇರಳೆ ಹಣ್ಣನ್ನು ತಿನ್ನೋದ್ರಿಂದ ಮಗುವಿನ ತುಟಿ ಕಪ್ಪಾಗುತ್ತೆ ಅಂತೆ ಹೌದಾ, ಮಗು ಡಾರ್ಕ್ ಆಗುತ್ತಂತೆ ಹೌದಾ ಅನ್ನೋ ಥರ ಕ್ವೆಶನ್ಸನ್ನು ಕೇಳಿದ್ದೀರಾ. ಇದು ಖಂಡಿತವಾಗ್ಲೂ ಸುಳ್ಳು, ಆ ರೀತಿ ಏನೂ ಆಗಲ್ಲ. ಯಾಕಂದರೆ ನೀವು ತಿನ್ನುವಾಗ ನಿಮಗೆ ಒಂದು ಲೈಟಾಗಿ ಒಂದು ಸ್ವಲ್ಪ ತುಟಿ ಒಂಥರ, ಅಂದರೆ ಅದು ಪರ್ಪಲ್ ಕಲರ್ ಇರೋದ್ರಿಂದ ಪರ್ಪಲ್ ಮತ್ತು ವೈಲೆಟ್ ಎರಡು ಮಿಕ್ಸ್ ಆಗಿ ನಿಮಗೆ ಒಂದು ರೀತಿ ಡಾರ್ಕ್ ಕಲರ್ ನಿಮ್ಮ ನಾಲ್ಗೆ ಆಗಲಿ ನಿಮ್ಮ ತುಟಿ ಆಗಲಿ ಆಗ್ಬೋದು. ಕೈ ಕೂಡ ಕಲರ್ಸ್ ಚೇಂಜ್ ಆಗುತ್ತೆ ತಿನ್ನೋ ಟೈಮಲ್ಲಿ ಅಲ್ವಾ. ಸೊ ಇದು ಹೋಗಿ ಮಗುವಿನ ಕಲರನ್ನು ಎಫೆಕ್ಟ್ ಮಾಡುತ್ತಾ ಅಂದರೆ ಖಂಡಿತವಾಗ್ಲೂ ಇಲ್ಲ. ನಿಮ್ಮ ಮಗುವಿನ ತುಟಿ ಕಪ್ಪುಗೋ ಇಲ್ಲ ಲೈಟಾಗಿ ಡಾರ್ಕ್ ಕಲರ್ ಬರೋದಕ್ಕೋ ಇದು ಕಾರಣ ಅಲ್ಲ. ಸೊ ಇದು ಬಂದು ಮಗುಗೆ ಸಾಮಾನ್ಯವಾಗಿ ಕೆಲವು ಮಕ್ಕಳಿಗೆ ಆ ರೀತಿ ಬೈ ಬರ್ತಿಂದನೇ ಆ ರೀತಿ ಇರುತ್ತೆ, ಆಮೇಲೆ ಹೋಗ್ತಾ ಹೋಗ್ತಾ ಅದು ಸರಿ ಹೋಗುತ್ತೆ. ಆದರೆ ಇದರಲ್ಲಿ ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ ಜಾಸ್ತಿ. ನೀವು ಈ ಆ ಥರ ಅಂದ್ಕೊಂಡು ಏನಾದರೂ ನೆಗ್ಲೆಕ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಸೀಸನಲ್ಲಿ ಸಿಗುವಂಥ ಈ ಹಣ್ಣಿನ ಬೆನಿಫಿಟ್ಸನ್ನು ನೀವು ಬಂದು ಕಳ್ಕೊತೀರಾ. ನೀವು ನೋಡ್ಬೋದು ಇದರಲ್ಲಿ ಕ್ಯಾಲ್ಶಿಯಂ ಜಾಸ್ತಿ ಇದೆ, ಎಲ್ಲದಕ್ಕಿಂತ ಕ್ಯಾಲ್ಶಿಯಂ ಜಾಸ್ತಿ ಇದೆ, ಮೆಗ್ನೀಷಿಯಮ್ ಇನ್ನೂ ಜಾಸ್ತಿ ಇದೆ. ಸೊ ಪೊಟ್ಯಾಷಿಯಮ್ ನೋಡಿ ಎಷ್ಟಿದೆ ಅಂತ. ಕ್ಯಾಲ್ಶಿಯಂ, ಮೆಗ್ನೀಷಿಯಮ್, ಪೊಟ್ಯಾಷಿಯಮ್ ತುಂಬಾ ಇದೆ, ಸಲ್ಫರ್ ಜಾಸ್ತಿ ಇದೆ, ಮತ್ತು ವೈಟಮಿನ್ ಎ ಇದೆ. ಇದರಲ್ಲಿ ಮಗುವಿನ ಬೆಳವಣಿಗೆಗೆ ಏನೇನು ಬೇಕೋ ಎಲ್ಲನೂ ಹೆಚ್ಚೆಚ್ಚಿಗೆನೇ ಇದೆ. ಐರನ್ ಕಂಟೆಂಟ್ ಜಾಸ್ತಿ ಇದೆ, ಮತ್ತು ಕಾಪರ್ ಕೂಡ ಇದೆ. ಸೊ ನೀವು ಇದನ್ನು ಒಂದು ದಿವಸಕ್ಕೆ ಒಂದು ಎಂಟು ನಂಬರಷ್ಟು ತಗೊಳ್ಳೋದ್ರಿಂದ ಖಂಡಿತವಾಗ್ಲೂ ಮಗುವಿನ ಒಂದು ಹೆಲ್ತ್ ಬೆನಿಫಿಟ್ಸ್ ಚೆನ್ನಾಗಿರುತ್ತೆ. ಅದಕ್ಕೆ ಅಂತ ದಿವಸ ತಿನ್ನಬೇಕು ಅಂತ ಏನಿಲ್ಲ, ದಿನ ಬಿಟ್ಟು ದಿನ ಈಗ ಸೀಸನಲ್ಲಿ ಸಿಗ್ತಾ ಇರೋದ್ರಿಂದ ಒಂದು ಚೆನ್ನಾಗಿ ಹಣ್ಣಾಗಿರೋದು, ತುಂಬ ಕಾಯಿನೂ ಅಲ್ಲ ತುಂಬ ಹಣ್ಣು ಅಲ್ಲ, ಒಂದು ಲೆವೆಲ್ಗೆ ಹಣ್ಣಾಗಿರುವಂಥದ್ದನ್ನು ಸಾಲ್ಟಲ್ಲಿ ನೆನೆಸಿ ವಾಶ್ ಮಾಡಿ ಆಮೇಲೆ ಒಂದು ಸ್ವಲ್ಪ ಸಾಲ್ಟ್ ಜೊತೆಗೆ ತಿನ್ನೋದ್ರಿಂದ ನಿಮಗೇನು ಅಂಥದ್ದೊಂದು ಗಂಟ್ಲೆಲ್ಲ ಒಂದು ರೀತಿ ಆಗೋದು ಅಂಥವೆಲ್ಲ ಏನೂ ಆಗಲ್ಲ. ಇದ್ರ ಬೆನಿಫಿಟ್ಸ್ ಬಂದು ಜಾಸ್ತಿನೇ ಸಿಗುತ್ತೆ ನಿಮಗೆ. ಮತ್ತು ಬಂದು ಇದನ್ನು ದದ್ದಾಗುವಂಥದ್ದು, ಸ್ಕಿನ್ ಇರಿಟೇಟ್ ಆಗುವಂಥವ್ರು, ಇದು ತಿಂದರೆ ನಾಸಿಯಾ ಆಗುತ್ತೆ, ತಲೆನೋವು ಆಗುತ್ತೆ, ನನಗೆ ಒಂಥರ ವಾಮಿಟಿಂಗ್ ಸೆನ್ಸೇಷನ್ ಇರುತ್ತೆ ಅನ್ನೋರು ಇದನ್ನು ಅವಾಯ್ಡ್ ಮಾಡ್ಕೊಳ್ಳಿ. ಒಂದು ವೇಳೆ ಇದು ನನಗೆ ಚೆನ್ನಾಗೇ ಅನಿಸುತ್ತೆ ಅನ್ನೋರು ನೀವು ತಿನ್ಕೋಬೋದು, ಏನು ತೊಂದರೆಯಿಂದ ತೊಂದರೆ ಇಲ್ಲ. ಇನ್ನೊಂದೇನೆಂದರೆ ಇದರಿಂದ ನಿಮ್ಮ ಮಗುಗೋ ನಿಮಗೋ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಲಿಮಿಟಾಗಿ ತಿನ್ನಿ. ಆ್ಯಂಡ್ ನೆಕ್ಸ್ಟ್ ಬಂದು ಮಗುಗೆ ಯಾವುದೇ ರೀತಿ ಕಲರ್ಸ್ ಚೇಂಜಸ್ ಬಂದು ಇದರಿಂದ ಆಗಲ್ಲ. ತುಟಿ ಮತ್ತು ಸ್ಕಿನ್ ಆಗ್ಬೋದು, ಇಲ್ಲ ಮಗುವಿನ ಯಾವುದೇ ಸ್ಕಿನ್ ಆಗ್ಬೋದು, ಇದರಿಂದ ಚೇಂಜಸ್ ಆಗಲ್ಲ. ಸೊ ಇದು ಬಂದು ಮಿತ್ತು. ಇದು ಯಾಕೆ ಹೇಳ್ತಾರೆ ಅಂತಂದರೆ ನೀವು ತಿನ್ನುವಾಗ ನಿಮಗೆ ಚೇಂಜಸ್ ಆಗುತ್ತೆ ಅಲ್ವಾ, ತುಟಿ ಆಗ್ಬೋದು ಇಲ್ಲ ಕೈ ಆಗ್ಬೋದು, ಅದು ಚೇಂಜಸ್ ಆಗೋದ್ರಿಂದ ಅಂದರೆ ಒಂದು ಸ್ವಲ್ಪ ಮೆತ್ಕೊಳ್ಳೋದ್ರಿಂದ ಮಗುಗೂ ಇದಾಗುತ್ತೆ ಅನ್ನೋ ಥರ ಭಯನ ಇಡಿಸ್ಬಿಡ್ತಾರೆ. ಆ ಥರ ಎಲ್ಲ ಏನೂ ನಂಬೇಡಿ. ಇದು ಒಂದು ಒಳ್ಳೆಯ ಹಣ್ಣೇನೆ, ಸೀಸನಲ್ ಫ್ರೂಟ್ ಇದು, ಯಾವಾಗಲೂ ನಮಗೆ ಸಿಗಲ್ಲ, ವರ್ಷಕ್ಕೊಮ್ಮೆ ಸಿಗುವಂಥ ಬೆಳೆ. ಸೊ ಇದನ್ನು ಲಿಮಿಟಾಗಿ ತೊಗೊಳ್ಳಿ, ಏನೂ ತೊಂದರೆ ಇಲ್ಲ ನಿಮಗೆ, ಓಕೆನಾ. ಮತ್ತು ಇದನ್ನು ತಿಂದುಬಿಟ್ಟು ನೀವು ಹಾಲು ಕುಡಿಬಾರ್ದು, ನೇರಳೆ ಹಣ್ಣನ್ನು ತಿಂದು ಹಾಲು ಕುಡಿಬಾರ್ದು. ಆ್ಯಂಡ್ ನೆಕ್ಸ್ಟು ಐಸ್ ಕ್ರೀಮ್ ಆ ಥರ ವಿಷಯಗಳನ್ನೆಲ್ಲ ಏನೂ ಮಾಡಬೇಡಿ. ಬಿಸಿ ಬಿಸಿಯಾಗಿ ಏನೂ ತಿನ್ನೋಕ್ಕೆ ಹೋಗಬೇಡಿ. ಈ ಹಣ್ಣನ್ನು ತಿಂದರೆ ಒಂದು ಅವರ್ ಆದರೂ ಸೈಲೆಂಟಾಗಿ ಯಾವುದೇ ರೀತಿ ಅಂದರೆ ಐಸ್ ಕ್ರೀಮ್ ಆಗ್ಬೋದು, ಹಾಲು ಆಗ್ಬೋದು, ಮೊಸರು ಆಗ್ಬೋದು, ಮಜ್ಜಿಗೆ ಆಗ್ಬೋದು, ಇಂಥವೆಲ್ಲ ಏನು ಮಾಡೋಕ್ಕೆ ಹೋಗಬೇಡಿ ತಿನ್ನೋದಕ್ಕೆ. ಬಿಡಿ, ಅದು ಚೆನ್ನಾಗಿ ಅಬ್ಸರ್ಬ್ ಆಗಲಿ. ಅದರಲ್ಲಿರುವ ಐರನ್ ಕಂಟೆಂಟ್, ಅದರಲ್ಲಿರುವ ಪೊಟ್ಯಾಷಿಯಮ್, ಕಾಪರ್, ಮೆಗ್ನೀಷಿಯಮ್ ಇದೆಲ್ಲನೂ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ ಹೆಲ್ಪ್ ಆಗುತ್ತೆ. ನೀವು ಒಂದು ವೇಳೆ ಹಾಲು ಕುಡಿದ್ರೆ ಏನಾಗುತ್ತೆ ಅಂತ ಕೇಳಿದ್ರೆ, ಹಾಲು ಬಂದು ಒಳಗಡೆ ಒಡ್ಕೊಳ್ಳುತ್ತೆ. ನಮ್ಮ ಹೊಟ್ಟೆಲಿ ಹೋಗಿದ ತಕ್ಷಣ ಹಾಲು ಒಡ್ಕೊಂಡೇ ಒಡ್ಕೊಳ್ಳುತ್ತೆ. ಆಗ ಇದರಲ್ಲಿರುವಂತಹ ಐರನ್ ಕಂಟೆಂಟು, ಇದರಲ್ಲಿರುವಂಥ ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂನ ಬಂದು ಅಬ್ಸಾರ್ಬ್ ಮಾಡ್ಕೊಳ್ಳೋದಕ್ಕೆ ತೊಂದರೆ ಆಗುತ್ತೆ. ಜೊತೆಗೆ ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ ಹೋಗಿ ಸೇರೋದು ತುಂಬ ಕಡಿಮೆ ಆಗುತ್ತೆ. ನೀವು ತಿಂದಿರೋದ್ರಲ್ಲಿ ಸ್ವಲ್ಪನೇ ಹೋಗಿ ಸೇರೋದು ಇಂಥವೆಲ್ಲ ಮಾಡುವಾಗ. ಸೊ ಅದು ಆ ಥರ ಮಾತ್ರ ಫಾಲೋ ಮಾಡ್ಕೊಳ್ಳಿ ಅಷ್ಟೇ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. Take care, bye.